ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಈಚೆಗೆ ನಿಧನರಾದ ಪ್ರಜಾನುಡಿ ಪತ್ರಿಕೆ ಮಾಲೀಕರು ಹಾಗೂ ಮಾಜಿ ಶಾಸಕರಾದ ವಾಸು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪಟ್ಟಣದ ಸಂಘದ ಕಚೇರಿಯಲ್ಲಿ ನಡೆದ ಶ್ರದ್ಧಾಂಜಲಿ ಸಭೆಯಲ್ಲಿ ವಾಸು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಮೌನಾಚರಣೆ ಮಾಡಲಾಯಿತು. ಬಳಿಕ ಸಂಘದ ಅಧ್ಯಕ್ಷ ಬೆಕ್ಕರೆ ಸತೀಶ್ ಆರಾಧ್ಯ ಮಾತನಾಡಿ, ಸರಳ ಸಜ್ಜನಿಕೆಗೆ ಹೆಸರಾಗಿದ್ದ ವಾಸು ಅವರು ರಾಜಕಾರಣದಲ್ಲಿದ್ದರು. ಪ್ರಾದೇಶಿಕ ಪತ್ರಿಕೆ ಮಾಲೀಕರಾಗಿ ಸುದ್ದಿಗಳನ್ನು ಬಿತ್ತರಿಸುವ ವಿಚಾರದಲ್ಲಿ ಯಾವುದೇ ಮುಲಾಜಿಗೆ ಒಳಪಡದೆ ಸ್ವಪಕ್ಷದ ತಪ್ಪುಗಳನ್ನು ಕಂಡಾಗ ಅದನ್ನು ಎತ್ತಿ ಹಿಡಿದು ನೇರ ದಿಟ್ಟ ನಡೆಗೆ ಹೆಸರುವಾಸಿಯಾಗಿದ್ದರು. ಅವರ ಅಕಾಲಿಕ ನಿಧನ ದುಃಖಕರ ಸಂಗತಿಯಾಗಿದೆ ಎಂದರು. ಈ ಸಂದರ್ಭ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿಡಿ ಪ್ರಸನ್ನ, ಸಹ ಕಾರ್ಯದರ್ಶಿ ಅಶೋಕ್, ಪ್ರಜಾನುಡಿ ಪತ್ರಿಕೆ ವರದಿಗಾರರಾದ ವೆಂಕಟೇಶ್, ವಿನಯ್ ಕುಮಾರ್, ಪತ್ರಕರ್ತ ಪವನ್, ಬಿಜೆಪಿ ಮುಖಂಡ ರಾಮೇಗೌಡ ಇದ್ದರು.
ಈ ದಿನ ಪಿರಿಯಾಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಈಚೆಗೆ ನಿಧನರಾದಂಥ ಪ್ರಜಾನುಡಿ ಪತ್ರಿಕೆ ಮಾಲೀಕರು ಹಾಗೂ ಮಾಜಿ ಶಾಸಕರಾದಂಥ ವಾಸು ಅಣ್ಣ ಅವರ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಿದ್ದೇವೆ. ಈ ದಿನ ಸಭೆಗೆ ಹಾಜರಿರ್ತಕ್ಕಂಥ ನಮ್ಮ ಸಂಘದ ಎಲ್ಲ ನಿರ್ದೇಶಕರೇ, ಪದಾಧಿಕಾರಿಗಳೇ, ವಾಸಣ್ಣ ಅವರು ಅಂತಂದರೆ ಹೆಸರಿಗೆ ತಕ್ಕ ಹಾಗೆ ಸರಳ ಸಜ್ಜನಿಕೆಗೆ ಹೆಸರಾಗಿದ್ದಂಥವರು.
ಆತ್ಮೀಯ ನನ್ನೆಲ್ಲ ಪಿರಿಯಾಪಟ್ಟಣ ತಾಲೂಕು ಪತ್ರಕರ್ತ ಸಂಘದ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಮೈಸೂರಿನ ಸಜ್ಜನ ರಾಜಕಾರಣಿ ಹಾಗೂ ಪತ್ರಿಕೋದ್ಯಮಿಗಳಾದಂಥ ಹಿರಿಯರು ಶ್ರೀಯುತ ವಾಸಣ್ಣವರು ನಮ್ಮೊಂದಿಗಿಲ್ಲ. ಆದರೆ ನನ್ನೊಂದಿಗೆ ಅವರು ತುಂಬ ಒಡನಾಟ ಇಟ್ಕೊಂಡಿದ್ರು. ಅದು ಹೇಳಿದ್ರೆ ಅದು ನೀವು ತಮಾಷೆ ಅನಿಸ್ಕೋಬೋದು. ಅದಕ್ಕೆ ಸಾಕ್ಷಿ ನಮ್ಮ ಅಧ್ಯಕ್ಷ ಸತೀಶ್ ಅವರು. ಅದಕ್ಕೆ ಅದು ಸಣ್ಣ ಒಂದು ಘಟನೆ ಹೇಳಲೇಬೇಕು ಈ ಸಂದರ್ಭದಲ್ಲಿ. 1999 ಅಂತ ಕಾಣಿಸ್ತದೆ. ನಾನು ನನ್ನ ಮಾವನವರಾದಂಥ ಬಸವರಾಜಯ್ಯನವರು ಅಂತ ಹೇಳ್ಬಿಟ್ಟು, ಪ್ರೀಮಿಯರ್ ಸ್ಟುಡಿಯೋ ಬಸವರಾಜಯ್ಯನವರು ಅಂತೇಳಿ ಅವರು ನಿಧನರಾಗಿದ್ದರು 1999. ಇನ್ನೂ ಅವರು ವಾಸು ಶಾಸಕರಾಗಿದ್ದರು. ಪ್ರೀಮಿಯರ್ ಸ್ಟುಡಿಯೋ ಬಸವರಾಜಯ್ಯನವರು ಒಂದು ಸ್ಟುಡಿಯೋವನ್ನು ಕಟ್ಟಿದ್ರು. ಅದು ಪ್ರೀಮಿಯರ್ ಸ್ಟುಡಿಯೋ ಬಸವರಾಜಯ್ಯನವರು ಅಂತ ಆದರು. ಅವರಿಗೆ ನಮ್ಮ ತಂದೆ ಸ್ವಂತ ಅಕ್ಕನ್ನು ಕೊಟ್ಟಿದ್ದರು. ಆ ಒಡನಾಟದಲ್ಲಿ ಅವ್ರು ಸಾವು ಹೋದಾಗ ವಾಸಣ್ಣವರು ಅವತ್ತು ಬಂದಿದ್ದರು. ಬಂದಾಗ ಅವರು ಮಾತಾಡಿದರು. ಅವರು ಅಲ್ಲಿ ಎಲ್ಲ ಪತ್ರಿಕೋದ್ಯಮ, ಎಲ್ಲ ಪತ್ರಕರ್ತರು, ಇಡೀ ಟಿವಿ ಮಾಧ್ಯಮ, ಮೈಸೂರು ಸೇರಿದಂತೆ ಎಲ್ಲ ವಿವಿಧ ಬೆಂಗಳೂರಿಂದೆಲ್ಲ ಬಂದಿದ್ದರು. ಸೊ ಅವಾಗ ಇವರು ಅವಾಗ ಶಾಸಕರು ಬಂದಿದ್ದರು. ಅವಾಗ ನೋಡಿದ್ರೆ ಚಿತ್ರದುರ್ಗದಿಂದ ರಾಜ್ಕುಮಾರ್ ಬರ್ತಾರೆ, ವಿಷ್ಣುವರ್ಧನ್ ಬರ್ತಾರೆ, ದ್ವಾರಕೀಶ್ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂದ್ಬಿಟ್ಟು ಎಲ್ಲರೂ ಕಾಯ್ತಾ ಇದ್ರು ಇಡೀ ಮಾಧ್ಯಮದವರು. ಒಬ್ರು ಬರಲಿಲ್ಲ. ಅವಾಗ ಇವರು ಭಾಳ ಕಟುವಾಗಿ ಟೀಕೆ ಮಾಡಿ ಬೈದಿದ್ರು ವಾಸಣ್ಣವರು. ಕನ್ನಡ ಚಿತ್ರರಂಗ ಒಂದು ಕಂಡಂಥ ಒಬ್ಬ ಮೇರು ವ್ಯಕ್ತಿ ಬಸವರಾಜಯ್ಯನವರು, ಅಂಥವ್ರ ಸಾವಿಗೆ ಒಬ್ಬ ಚಿತ್ರದುರ್ಗದ ಹುಡುಗರೆಲ್ಲ ಎಂಥ ದುರಂತ ಅಂತೇಳಿ.
ಭಾಳ ಟೀಕೆ ಮಾಡಿ ಕಟುವಾಗಿ ನಿಲ್ಲಿಸಿದ್ರು. ಅದು ದೊಡ್ಡ ದೊಡ್ಡ ಪೇಪರಲ್ಲಿ ಆಗ್ತಾ ನಮ್ಮ ಮೈಸೂರು ನ್ಯೂಸಲ್ಲಿ ಎಲ್ಲದಕ್ಕೂ ಬಂದಿತ್ತು. ಅದು ದೊಡ್ಡ ಇಶ್ಯೂ ಆಗಿತ್ತು. ಹಾಗಾಗಿ ನನ್ನ ಜೊತೆ ತುಂಬ ಒಡನಾಟದಲ್ಲಿತ್ತು. ಫೋನ್ ಕಾಲ್ ಅವಾಗ ಅವಾಗ ಮಾತಾಡ್ತಿದ್ದಕ್ಕೆ ಪ್ರಶಾಂತ್ ಗೌಡ್ರು ಅವರು ಸಾಕ್ಷಿ. ಅವರೇ ನನಗೆ ಫೋನ್ ಕಾಲ್ ನಂಬರ್ ಎಲ್ಲ ಕೊಟ್ಟಿದ್ರು. ಸೊ ಹಾಗಾಗಿ ನಮ್ಮ ಜೊತೆ ವಾಸಣ್ಣವರು ತುಂಬ ಆತ್ಮೀಯವಾಗಿದ್ದರು. ಅವರ ಆತ್ಮಕ್ಕೆ ಯಾವಾಗಲೂ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ನಮ್ಮ ತಾಲೂಕು ಪತ್ರಕರ್ತರ ಸಂಘದಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಭೆ ಆಯೋಜಿಸಿದ ಎಲ್ಲ ನಮ್ಮ ಸ್ನೇಹಿತರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.